ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ಮನುಷ್ಯ ತನ್ನ ಅನುಭವದ ಬದುಕಿನ ಪರಿಸರವನ್ನು ಮತ್ತು ಸಮಯವನ್ನು ವಿವಿಧ ಹೆಸರುಗಳಿಂದ ಕರ್ಕೊಳ್ತಾ ಇರ್ತಾನೆ. ಅಂದರೆ ಚರಿತ್ರೆ ಪೂರ್ವ ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಅಂತ, ಆಮೇಲೆ ಸ್ಟೋನ್ ಏಜ್ ಅಂತ, ಮೆಟಲ್ ಏಜ್ ಅಂತ, ಐರನ್ ಏಜ್ ಅಂತ, ಹೀಗೆ ಅಲ್ಲಿಂದ ಹಿಡಿದು ಈಗ ಡಿಜಿಟಲ್ ಏಜ್, ಮಿಲೇನಿಯಂ, ಹೀಗೆ ನಾನಾ ಬಗೆಯ ಹೆಸರುಗಳಿಂದ ಅವನು ಕರೆದುಕೊಳ್ತಾನೆ. ಈ ಹೆಸರುಗಳೆಲ್ಲವೂ ಕೂಡ ಬದಲಾಗುತ್ತಿರುವ ಆಯಾ ಕಾಲದ ತಂತ್ರಜ್ಞಾನ ಮತ್ತು ಮಾಹಿತಿ ಜೀವನ ಕ್ರಮವನ್ನು ಸೂಚಿಸ್ತವೆ. ಇನ್ಫಾರ್ಮೇಷನ್ ಟೆಕ್ನಾಲಜಿ ಮತ್ತು ಲೈಫ್ ಸ್ಟೈಲ್ ಇದನ್ನೆಲ್ಲವನ್ನು ಸೂಚಿಸುತ್ತೆ. ಆದರೆ ಎಲ್ಲ ಕಾಲದಲ್ಲಿಯೂ ಮನುಷ್ಯ ಆ ಹೊತ್ತಿನ ಬದುಕಿಗೆ ಸಿದ್ಧಪಡಿಸುವುದರಲ್ಲಿ ಮಹತ್ತರ ಪಾತ್ರ ವಹಿಸುವುದು ಯಾವುದು ಅಂತಂದರೆ ಅದು ಮನಸ್ಸು. ಎಲ್ಲ ಕಾಲಗಳಲ್ಲೂ ಪ್ರೇರಕ ಮತ್ತು ಕಾರಕವಾಗಿ ಪೂರಕವಾಗಿ ಕೆಲಸ ಮಾಡೋದು ಅಂತಂದರೆ ಮನಸ್ಸು. ಈಗ ವ್ಯಕ್ತಿ ನಾನು ಮನಸ್ಸು ಮಾಡಿದ್ರೆ ಅನ್ನೋದು ಸಾಮಾನ್ಯವಾಗಿ ಎಲ್ಲ ಹೇಳೋದನ್ನು ಕೇಳಿದ್ದೀರಿ. ಆದರೆ ಅದನ್ನು ಹೇಳುವಂತೆ ಪ್ರೇರೇಪಿಸುವುದು ಕೂಡ ಮನಸ್ಸೇ ಅಲ್ವಾ? ಹಾಗಾಗಿ ಮನಸ್ಸು ಎಂಬುದನ್ನು ಅರಿಯಲು ಕೂಡ ಮನಸ್ಸನ್ನೇ ಅವಲಂಬಿಸಬೇಕಾಗಿರೋದು ಒಂದು ಅನಿವಾರ್ಯದ ಸಂಗತಿ. ಇಷ್ಟನ್ನಂತೂ ನಾವು ಗಟ್ಟಿಗೊಳಿಸ್ಕೊಳ್ಳೋಣ. ಏನಪ್ಪ ಅಂತಂದರೆ, ನಾವು ಯಾವುದೇ ವ್ಯಕ್ತಿ, ಸಮೂಹ, ಸಮುದಾಯ, ಸಂಸ್ಕೃತಿ, ಧರ್ಮ ಇವು ಯಾವುಗಳ ಜೊತೆಗೆ ವ್ಯವಹಾರ ಮಾಡೋದಲ್ಲ. ನಮ್ಮೆಲ್ಲ ವ್ಯವಹಾರಗಳು ನಡೆಯುವುದು ಮನಸ್ಸು ಮತ್ತು ಮನಸ್ಸುಗಳ ಸಮೂಹದೊಂದಿಗೆ, ಅಂದರೆ ಕಲೆಕ್ಟಿವ್ ಮೈಂಡ್ಸೆಟ್ಗಳ ಜೊತೆಗೆ. ನಾವು ಒಬ್ಬ ವ್ಯಕ್ತಿಯನ್ನು ಹೇಗೆ ಟ್ರೀಟ್ ಮಾಡ್ತೀವಿ, ಉಪಚರಿಸ್ತೇವೆಯೋ, ತಿರಸ್ಕರಿಸ್ತೇವೆಯೋ, ಆಕ್ಸೆಪ್ಟ್ ಮಾಡ್ತೇವೆಯೋ, ಗೌರವ ಕೊಡ್ತೇವೆಯೋ, ಅದೆಲ್ಲವೂ ಕೂಡ ವ್ಯಕ್ತಿಗಳ ನಾವು ಆ ಮನಸ್ಸಿಗೆ ನೇರ ನೇರ ಸಂಬಂಧಪಟ್ಟಿರೋದು. ವ್ಯಕ್ತಿಯೊಬ್ಬ ಯಾವುದೇ ಧರ್ಮೀಯನಾಗಿರಲಿ, ದೇಶೀಯನಾಗಿರಲಿ, ಭಾಷಿಕನಾಗಿರಲಿ, ನೀವು ಮುಟ್ಟುವುದು ಆ ಎಲ್ಲ ವೇಷಗಳ, ಆ ಎಲ್ಲ ಹೊರಗಿನ ಆವರಣಗಳ, ಉಡುಪುಗಳ ಒಳಗಿರುವ ಮನಸ್ಸನ್ನು.
ಹೌದು, ನಾವು ಸದಾ ವ್ಯವಹಾರ ಮಾಡೋದು ಮನಸ್ಸುಗಳ ಜೊತೆಗೆ. ಹಾಗಾಗಿಯೇ ಮನಸ್ಸು ಮಾನವನ ಈ ಜಗತ್ತಿನಲ್ಲಿ ಟೈಮ್ಲೆಸ್ ಇನ್ಸ್ಟ್ರುಮೆಂಟ್, ಕಾಲಾತೀತವಾದ ಕರಣ. ಇದೇ ಕಾರಣದಿಂದ ನಾವು ನಮ್ಮನ್ನು ನಾವು ತಿಳಿದುಕೊಳ್ಳೋದಿಕ್ಕೆ ಮತ್ತು ಇನ್ನೊಬ್ಬರ ಜೊತೆಗೆ ವ್ಯವಹಾರ ಮಾಡೋದಕ್ಕೆ ಅಗತ್ಯವಾಗಿರುವಂತಹ ಈ ಮನಸ್ಸನ್ನು ಒಂದು ಆರ್ಡರ್ನಲ್ಲಿ ತಿಳ್ಕೊಳ್ಬೇಕು. ಅದರದ್ದು ಸ್ಟ್ರಕ್ಚರ್ ಏನು, ಅದರ ಸ್ವರೂಪ ಏನು, ಅದರ ಆಕ್ಟಿವಿಟೀಸ್, ಚಟುವಟಿಕೆಗಳು, ಇನ್ಫ್ಲೂಯೆನ್ಸ್, ಪ್ರಭಾವಗಳು, ಪ್ರತಿಕ್ರಿಯೆ ಎಲ್ಲವನ್ನೂ ಕೂಡ ವೈಜ್ಞಾನಿಕವಾಗಿಯೂ ಮತ್ತು ಫಿಲಾಸಫಿಕಲ್ ಆಗಿಯೂ ಕೂಡ ಅರ್ಥಕೊಳ್ಬೇಕು. ಅದನ್ನೇ ನಾವು ಮನಃಶಾಸ್ತ್ರ ಅಂತ ಅನ್ನೋದು. ಬರೀ ಸೈಂಟಿಫಿಕ್ ಆಗಿ ಅರ್ಥ ಮಾಡ್ಕೊಂಡ್ರೆ ಸಾಲದು, philosophically also we need to understand the mind. ನಮ್ಮ ಸುತ್ತಮುತ್ತಲಿನ ಮಾನವ ಜಗತ್ತಿನಲ್ಲಿ ಎಲ್ಲ ಕಡೆಯೂ ಈ ಮನಃಶಾಸ್ತ್ರದ ಅಗತ್ಯ ನಮಗೆ ಇದ್ದೇ ಇದೆ. ಯೌವನ ಇದೆಯಾ, ಮುದಿತನ ಇದೆಯಾ, ಮರ್ತೋಗೋದಿದೆಯಾ, ಜ್ಞಾಪಕದಲ್ಲಿ ಇಟ್ಕೊಳ್ಳೋದಿದೆಯಾ, ನಿದ್ರೆ ಮಾಡೋದಿದೆಯಾ, ಕನಸು ಮಾಡೋದು, ಪ್ರೀತಿ ಮಾಡೋದು, ದ್ವೇಷ ಮಾಡೋದು, ಸಂತೋಷ ಪಡೋದು, ದುಃಖ, ಒತ್ತಡಗಳು, ಆತಂಕಗಳು, ಭಯಗಳು, ಆಸೆಗಳು, ಪ್ರಲೋಭನೆಗಳು, ಪ್ರೇರಣೆಗಳು, ಧೋರಣೆಗಳು, ನಡವಳಿಕೆಗಳು, ಅರ್ಥ ಆಗೋದು, ಅರ್ಥವಾಗದೇ ಇರೋದು, ಕ್ರಿಯೆಗಳು, ಪ್ರತಿಕ್ರಿಯೆಗಳು, ಅಪರಾಧಗಳು, ಶೋಷಣೆಗಳು, ದೌರ್ಜನ್ಯಗಳು, ಶಿಕ್ಷೆಗಳು, ಸಂಧಾನಗಳು, ಕಲಿಕೆಗಳು, ಸಂಬಂಧ, ಮಾಧ್ಯಮಗಳು, ಸುದ್ದಿಗಳು, ರಾಜಕಾರಣಗಳು, ಸರಸಗಳು, ವಿರಸಗಳು, ದೂರುಗಳು, ದುಮ್ಮಾನಗಳು, ಸಂಘರ್ಷಗಳು, ಹೀಗೆ ಯಾವುದನ್ನೆಲ್ಲ ಎದುರುಕೊಳ್ತೀವೋ ಈ ಮನುಷ್ಯರು, ಅದಕ್ಕೆಲ್ಲದಕ್ಕೂ ಅಕ್ಷರಶಃ ಈ ಮನಃಶಾಸ್ತ್ರದ ಅಗತ್ಯ ನಮಗಿದೆ. ಹಾಗಾಗಿ ಇದು ಮಿಲೇನಿಯಂ ಏಜೋ ಅಥವಾ ಡಿಜಿಟಲ್ ಏಜೋ, ಯಾವ ಏಜೋ, ಯಾವ ಕಾಲಘಟ್ಟವೋ ಅದೆಲ್ಲವೂ ಕೂಡ ಮನಸ್ಸುಗಾಲವೇ. It's a time of the mind. ಮನುಷ್ಯ ಪ್ರಪಂಚದಲ್ಲಿ ಎಲ್ಲವೂ ಕೂಡ, ಮನುಷ್ಯ ಪ್ರಪಂಚದಲ್ಲಿ ಪ್ರತಿಯೊಂದು ಕೂಡ ಮನಸ್ಸಿನ ಪ್ರೇರಣೆಗಳು ಮತ್ತು ಮನಸ್ಸಿನ ಮೇಲೆ ಆಗುವಂತಹ ಪರಿಣಾಮಗಳು. ಮನಸ್ಸನ್ನು ನಿರ್ಲಕ್ಷಿಸಿ ನೀವು ಯಾವ ಕಾಲಘಟ್ಟದಲ್ಲಿಯೂ ಕೂಡ ಯಾವ ಮಾನುಷ ಪ್ರಸಂಗವನ್ನು ಕೂಡ ನೋಡಲಾರಿರಿ. ಮನುಷ್ಯ ಇದನ್ನಲ್ಲ, ಅವನ ಖಾಸಗಿ ಮತ್ತು ಸಾಮಾಜಿಕ ಬದುಕಿನ ವೈಫಲ್ಯಗಳಿಗೆ ಬಹು ದೊಡ್ಡ ಮುಖ್ಯವಾದ ಕಾರಣ ಇದೆ. ಏನು ಗೊತ್ತಾ? ಮನುಷ್ಯ ಜಗತ್ತಿನ ಮೂಲ ಕಾರಣವಾಗಿರುವ ಮನಸ್ಸನ್ನು ಗುರುತಿಸುವ, ಅದರ ವಿಚಾರವನ್ನು ಗ್ರಹಿಸುವ ಬದಲು ಅದು ಬಳಸುವ ವಸ್ತುಗಳನ್ನು ಮಾತ್ರವೇ ಗಮನಿಸುವುದು, ಪರಿಗಣಿಸುವುದು. ಇದರಿಂದಾಗಿ ಏನಾಗ್ತದೆ ಗೊತ್ತಾ? ಮನುಷ್ಯನ ಸಮಸ್ಯೆ ಯಾವ ಕಾಲಕ್ಕೂ ಬಗೆಹರಿಯೋದೇ ಇಲ್ಲ. ವಿಪರ್ಯಾಸ ಅಂತಂದ್ರೆ ಕಾಲದಿಂದ ಕಾಲಕ್ಕೆ, ದೇಶದಿಂದ ದೇಶಕ್ಕೆ, ವಿವಿಧ ಕಾಲಘಟ್ಟಗಳಲ್ಲಿ ಮಾಹಿತಿ ಮತ್ತು ತಂತ್ರಜ್ಞಾನಗಳ ಪರಿಸರಗಳೆಲ್ಲವೂ ಬದಲಾಗ್ತದೆ.
ಅವಕ್ಕೆ ತಕ್ಕ ಬದುಕುವ ಕ್ರಮವನ್ನು ಅನುಸರಿಸಿ ಮನುಷ್ಯನ ಎಲ್ಲ ಸಮಸ್ಯೆಗಳು, ಅವನ ಎಲ್ಲ ಪ್ರಾಬ್ಲಮ್ಸು ರೂಪಾಂತರಗೊಳ್ಳುತ್ತಿವೆ. They are changing the forms, but ಯಾವುದನ್ನು ಬಗೆಹರಿದಿಲ್ಲ. ಚರಿತ್ರೆ ಪೂರ್ವ ಇತಿಹಾಸದಿಂದ ಹಿಡಿದು ಇವತ್ತಿನವರೆಗೂ ಆ ಎಲ್ಲ ತೊಡಕುಗಳು, ದುಃಖಗಳು, ದುಮ್ಮಾನಗಳು, ಸಮಸ್ಯೆಗಳು ಇವೆ, ರೂಪಾಂತರ ಹೊಂದಿವೆ. ಈ ಮನುಷ್ಯ ಪ್ರಯಾಣದಲ್ಲಿ ಎದುರಿಸುವಂಥ ತೊಡಕುಗಳನ್ನು ನಿವಾರಿಸುವ ಸಲುವಾಗಿ ಆವಿಷ್ಕಾರಗಳಾಗ್ತವೆ. ರಸ್ತೆ ಆಗ್ತದೆ, ವಾಹನ ಆಗ್ತದೆ, ಬೇರೆ ಬೇರೆಗಳೆಲ್ಲವೂ ಸುಗಮ ಆದವು. ಆದರೆ ಮನಸ್ಸಿನ ಕುರಿತಾದ ವಿಷಯಗಳು ಸರಾಗವೂ ಆಗಲಿಲ್ಲ, ಸುಗಮವೂ ಆಗಲಿಲ್ಲ. ಇದು ಇಡೀ ವಿಶ್ವಕ್ಕೆ, ಎಲ್ಲ ದೇಶಗಳಿಗೂ ಅನ್ವಯಿಸ, ಹಂಗೆ ಎಲ್ಲದಕ್ಕೂ ಅನ್ವಯಿಸ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಪ್ರದೇಶಗಳಿಗೂ ವೈರುಧ್ಯತೆಗಳಿರ್ತವೆ. ಕೆಲವು ಕಡೆ ಮಾನಸಿಕವಾಗಿ, ಮನಃಶಾಸ್ತ್ರೀಯವಾಗಿ ಸ್ವಲ್ಪ ಮೆಚುರಿಟಿ ಇದೆ. ಆದರೆ ನಮ್ಮ ದೇಶದಲ್ಲಿ ಪ್ರಶ್ನಿಸ್ಕೊಳ್ಬೇಕು. ಮನಸ್ಸನ್ನು ಸರಳ ಮತ್ತು ಸಲಿಲಗೊಳಿಸಿಕೊಂಡರೆ ಸರಳ. We have to make simplified and flexible. Mind has to become simple and flexible. ಆವಾಗ ಏನಾಗತ್ತೆ, ಲೈಫ್ ಮ್ಯಾನೇಜ್ಮೆಂಟ್ ಈಸಿ ಆಗ್ತದೆ. ಬೇಕಾದಂತಹ ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕ ರೂಪುರೇಷೆಗಳನ್ನೆಲ್ಲ ರೂಪಿಸ್ಕೊಂಡು ಬೇರೆ ಬೇರೆ ಜನಸಮೂಹಗಳು ಬೇರೆ ಬೇರೆ ಕಡೆ ಇವೆ. ಆದರೆ ನಾನು ಇಲ್ಲಿ ಏನನ್ನ ಹೇಳ್ತಾ ಇದ್ದೇನೋ ಅದು ನೇರವಾಗಿ ಮತ್ತು ಸ್ಪಷ್ಟವಾಗಿ ನಮ್ಮ ಸಮಾಜದ, ಭಾರತೀಯ ಸಮಾಜದ ಕುರಿತಾಗಿ ಮಾತ್ರ. ಯಾಕೆ ಅಂತಂದರೆ ನಮಗೆ ತುಂಬ ಅಗತ್ಯ ಇದೆ ಇದನ್ನು ತಿಳ್ಕೊಳ್ಳೋದಕ್ಕೆ. ನಮ್ಮ ಸಮಾಜ ಜೀವಗಳನ್ನು ಅರ್ಥಕೊಳ್ಳೋದಕ್ಕೆ ವಿಫಲವಾಗಿರುವ ಕಾರಣದಿಂದ ಜೀವನವನ್ನು ತಿಳಿದುಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ. ಜೀವ ಮತ್ತು ಜೀವನ ಇವೆರಡನ್ನು ಹೊರತುಪಡಿಸಿರುವ ವಿಷಯಗಳು ಅಂತಂದರೆ, ಇವೆರಡನ್ನು ಹೊರತುಪಡಿಸಿರುವ ವಿಷಯಗಳಿಂದ ಮನುಷ್ಯರನ್ನು ಅಳೆಯುವ ಮತ್ತು ನಿರ್ಣಯಿಸುವ ರೂಢಿಯಾಗಿ ಬಿಟ್ಟಿದೆ. ಅಂದರೆ ಒಬ್ಬ ಮನುಷ್ಯನನ್ನು ನಾವು ನೋಡಬೇಕಾಗಿರುವ ಅಳತೆಗೋಲು, ಪ್ಯಾರಾಮೀಟರ್ ಯಾವುದು ಗೊತ್ತಾ? ಜೀವ ಮತ್ತು ಜೀವನ. ಆದರೆ ಇದನ್ನು ಬಿಟ್ಟು ನಾವು ಮನುಷ್ಯರನ್ನ ಅಳಿತಾ ಇದ್ದೀವಿ. ಯಾವುದೋ ಧರ್ಮ ಅಂತನೋ, ಯಾವುದೋ ಭಾಷೆ ಅಂತನೋ, ಯಾವುದೋ ಲಿಂಗ ಅಂತನೋ, ಯಾವುದೋ ದೇಶ ಅಂತನೋ, ಯಾವುದೋ ಭಾಷೆ ಅಂತನೋ, ಈ ರೀತಿ ಇವುಗಳಿಂದ ಅಳಿತಾ ಇದ್ದೀವಿ. ಇದು ಬಹಳ ಅಪಾಯಕರ. ಎಷ್ಟು ಅಪಾಯಕರ, ಎಷ್ಟು ಅವೈಜ್ಞಾನಿಕ ಅಂತಂದರೆ, ರೋಗಿಯೊಬ್ಬನು ತೊಟ್ಟಿರುವ ಬಟ್ಟೆಗಳನ್ನು ಪರಿಶೀಲಿಸಿ ಕಾಯಿಲೆಗೆ ಔಷಧಿಯನ್ನು ಕೊಟ್ಟಂತೆ. ಜೀವನವನ್ನು ಗಮನಿಸ್ತಾ ಇಲ್ಲ. ಅವನ ಜಾತಿ, ಅವನ ಧರ್ಮ, ಅವನ ಬೇರೆ ಬೇರೆ ಆದಾಯದ ಮೂಲ, ಇವುಗಳನ್ನು ನೋಡ್ತಾ ಇದ್ದೀವಿ. ಈ ಕಾಲ ಮನಸ್ಸುಗಾಲ ಆಗಬೇಕು. ಧಾರ್ಮಿಕ, ರಾಜಕಾರಣಿ, ನಟ, ಸಾಹಿತಿ, ಕಲಾವಿದ, ಕೂಲಿ ಕಾರ್ಮಿಕ, ಒಬ್ಬ ಮಗು, ಹೆಣ್ಣು ಗಂಡು ಇವು ಎಲ್ಲದರ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ ಅಂತಂದರೆ ಆ ಸಮಸ್ಯೆಗಳಿದೆಯಲ್ಲ, ಅದು ಧರ್ಮದ್ದಲ್ಲ, ರಾಜಕಾರಣದ್ದಲ್ಲ, ನಟನೆದಲ್ಲ, ಸಾಹಿತ್ಯದಲ್ಲ, ಕಲೆದಲ್ಲ, ಕೆಲಸದ್ದಲ್ಲ, ಲಿಂಗದ್ದಲ್ಲ, ಅವುಗಳ ಪೋಷಾಕಿನಲ್ಲಿರುವ ವ್ಯಕ್ತಿಯ ಮನಸ್ಸಿನದು. ಪೋಷಾಕಿನ ವಿಷಯಗಳೆಲ್ಲವೂ ತಾಂತ್ರಿಕವಾಗಿ ಖಂಡಿತ ಬಗೆಹರಿಸ್ಕೊಳ್ಬೋದು, it's a technical. ಆದರೆ ಈಗ ಅವನ ಮೂಲಕ ಪ್ರಕಟಗೊಳ್ಳುವ ಮನುಷ್ಯನ ಮನಸ್ಸುಗಳಷ್ಟೇ ಸರಿ ಹೋಗಬೇಕಾಗಿರೋದು. ಮನುಷ್ಯನ ಮನಸ್ಸು ಸರಿ ಹೋದರೆ ಈ ಸಮಾಜ ಸಂಘರ್ಷರಹಿತವಾಗಿ ಇರಲು ಸಾಧ್ಯ. ಹಾಗಾಗಿಯೇ ಮನೋಜಾಗೃತಿ ಒಂದು ಬೇಸಿಕ್ ನಾಲೆಜ್ ಇದು. ಈ ಮನಸ್ಸಿನ ಬಗ್ಗೆ ನಮಗೆ ಬೇಕಾಗಿರುವುದು ಏನು ಅಂತಂದರೆ ಒಂದು ಸಾಮಾನ್ಯ ತಿಳುವಳಿಕೆ. ನಮ್ಮ ಮನಸ್ಸು ಇಂಡಿವಿಜುವಲ್ ಮನಸ್ಸು, ಅಂದರೆ ವ್ಯಕ್ತಿಗತವಾದಂತಹ ಮನಸ್ಸು, ಮತ್ತು ಕಲೆಕ್ಟಿವ್ ಮೈಂಡ್ಸೆಟ್, ಸಂಕಲಿತವಾಗಿರುವಂತಹ ಮನಸ್ಸು, ಅದು ಸಮಾಜದ್ದು. ಹೀಗೆ ಎರಡನ್ನೂ ಕೂಡ, ಅಂದರೆ ವ್ಯಕ್ತಿಯ ಮನಸ್ಸು ಹಾಗೂ ಸಮಾಜದ ಸಂಕಲಿತ ಮನಸ್ಸನ್ನು ನಾವು ಅರಿತುಕೊಳ್ಳಬೇಕಾಗಿರುವಂತಹ ಅತ್ಯಗತ್ಯವಾಗಿರುವಂತಹ ಕಾಲದಲ್ಲಿ ನಾವಿದ್ದೇವೆ. ಇನ್ನಾದರೂ ದಯವಿಟ್ಟು ಇನ್ನಾದರೂ ನಾವು ಮನಸ್ಸನ್ನು ಅರಿತುಕೊಳ್ಳುವ ವಿಷಯದಲ್ಲಿ ಎಡವಿದರೆ ನಮ್ಮ ಮುಂದಿನ ಪೀಳಿಗೆಗಳು ಈ ಮನಸ್ಸುಗಳು ತೊಟ್ಟಿರುವ ಪೋಷಾಕುಗಳು ಏನಿವೆಯೋ, ಸಂಸ್ಕೃತಿ, ರಾಜಕಾರಣ, ಸಮಾಜ, ಜಾತಿ, ಧರ್ಮ, ಇಂತಹ ವಿಷಯಗಳಲ್ಲಿಯೇ ಒದ್ದಾಡ್ತದೆಯೇ ಹೊರತು ಮನಸ್ಸನ್ನು ಸರಿಪಡಿಸಿಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಚ್ಚೆತ್ತುಕೊಳ್ಳೋಣ. ಇದು ಎಚ್ಚೆತ್ತುಕೊಳ್ಳುವ ಸಮಯ. ಇದು ನನಗೆ, ನಿಮಗೆ, ಎಲ್ಲರಿಗೂ ಮನಸ್ಸುಗಾಲವಾಗಲಿ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ.
ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.